ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ನನ್ನ ಹೆಸರು ಸಂಜಯ್ ಕುಮಾರ್ ರಾವ್ ಅಂತ. ಸೊ ನಾವು new life fellowship church ಮೈಸೂರಿಂದ ನಾವು ಬರ್ತಾ ಇದ್ದೀವಿ. ಸೊ ಇವತ್ತು ವಿಡಿಯೋ ಮಾಡುವಂಥ ಉದ್ದೇಶ ಏನಂದರೆ, ಸೊ ನಮ್ಮ ಮಧ್ಯದಲ್ಲಿ ನಮ್ಮ ಚರ್ಚಲ್ಲಿ ಸೀನಾ ಗಣೇಶ್ ಎಂಬುದಾಗಿ ನಮ್ಮ ಬ್ರದರ್ ಒಬ್ಬರಿದ್ದಾರೆ. ಸೊ ಅವರು ಯೇಸು ಸ್ವಾಮಿ ನಮ್ಮ ತಿಳ್ಕೊಳ್ಳೋಕ್ಕೂ ಮುಂಚೆ, ಕಂಡುಕೊಳ್ಳೋಕ್ಕೂ ಮುಂಚೆ ಅವ್ರ ಜೀವಿತ ಯಾವ ರೀತಿ ಇತ್ತು, ಈಗ ಕಂಡುಕೊಂಡ್ಮೇಲೆ ಯಾವ ರೀತಿ ಅವ್ರ ಜೀವಿತ ಯೇಸು ಸ್ವಾಮಿ ಬದಲಾಯಿಸಿದ್ದಾರೆ ಎಂಬುದಾಗಿ ಯೇಸು ಸ್ವಾಮಿ ಅವ್ರ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ಅವ್ರ ಸಾಕ್ಷಿಯಾಗಿ ನಮ್ಮ ಮಧ್ಯೆ ಹಂಚ್ಕೋತಾ ಇದ್ದಾರೆ. ಸೊ ಹೇಳಿ ಬ್ರದರ್, ಹೆಂಗಿದ್ದೀರಾ?
ನಮ್ಮ ಪೂರ್ತಿ ಹೆಸರು ಶೀನಾ ಗಣೇಶ್ ಅಂತ. ನಾವು ದೇವ್ರ ನಂಬೋಕ್ಕೆ ಮುಂಚೆ ನಾವು ಒಂದು ಬಡತನದಲ್ಲಿ, ನಮ್ಮದು ಒಂದು ಚಿಕ್ಕ ಜೀವಿತ, ನಮ್ಮ ತುಂಬ ಕಷ್ಟದಲ್ಲಿ ನಮ್ಮ ಸಪೋರ್ಟ್ ಯಾರೂ ಇರಲಿಲ್ಲ. ನಮ್ಮ ತಂದೆ ತಾಯಿ ಯಾರೂ ನಮಗೆ ಎಲ್ಲ ತೀರೋಗ್ಬಿಟ್ಟಿದ್ದಾರೆ. ನಾವು ತುಂಬ ಕಷ್ಟದಲ್ಲಿ ಬೆಳೆದವರು. ಯಾರೋ ಒಬ್ಬ ಲೇಡೀಸ್ ಮೂಲಕ ನಮಗೆ ಸುವಾರ್ತೆ ತಲುಪ್ತು. ಆ ಸುವಾರ್ತೆ ತಲುಪ್ಬೇಕಾದ್ರೆ ಯಾರೋ ಬಂದು ಯೇಸು ಸ್ವಾಮಿನ ನೀವು ಕಂಡುಕೊಳ್ಳ್ರಿ, ಯೇಸು ಸ್ವಾಮಿ ನೀವು ಕಂಡುಕೊಳ್ಳೋದ್ರಿಂದ ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ, ಯೇಸು ಸ್ವಾಮಿ ಎಲ್ಲರ ಜೀವಿತದಲ್ಲಿ ಒಳ್ಳೇದು ಮಾಡಿದ್ದಾನೆ, ನಿಮ್ಮ ಜೀವಿತದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅವ್ರ ಮೂಲಕ ನಮಗೆ ಯೇಸು ಸ್ವಾಮಿ ಸಿಕ್ಕಿದ್ರು. ಅವ್ರ ಮೂಲಕ ನಾವು ಯೇಸು ಸ್ವಾಮಿನ ಕೊಂಡ್ಕೋಬೇಕಾದ್ರೆ ಇವತ್ತು ನಾವು ನ್ಯೂ ಲೈಫ್ ಫೆಲೋಶಿಪ್ಪಲ್ಲಿ ದೇವ್ರು ನಂಬ್ಕೊಂಡು ದೇವರ ಚಿತ್ತದಂತೆ ದೇವರ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೀವಿ.
ಓಕೆ, ಅಂದರೆ ಈಗ ಯೇಸು ಸ್ವಾಮಿ ನಂಬ್ಕೊಳ್ಳೋಕೆ ಕಂಡುಕೊಳ್ಳೋಕ್ಕಿಂತ ಮುಂಚಿತವಾಗಿ ಸೊ ನಿಮ್ಮ ಜೀವಿತ ಯಾವ ರೀತಿ ಇತ್ತು, ಸೊ ಯಾವ ರೀತಿಯಾದ ಒಂದು ಹಾದಿಯಲ್ಲಿ ನೀವು ನಡೆದು ಹೋಗ್ತಾ ಇದ್ರಿ, ಸೊ ಅದು ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಾ?
ಯೇಸು ಸ್ವಾಮಿ ನಂಬೋಕ್ಕೆ ಮುಂಚೆ ನಾವು ಕೆಟ್ಟ ಚ ಬರೀ ಜಗಳ ಆಡೋದು, ಅವ್ರಿವ್ರನ್ನ ಬೇಸರ ಮಾಡೋದು, ಅವ್ರ ಇವ್ರನ್ನ ದೂಷಣೆ ಮಾಡೋದು, ಅವ್ರ ಮೇಲೆ ನಾವು ಗುಣಗು ಬೇರೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ನಡ್ಕೋತಿದ್ದೋ. ನಮ್ಮ ಕಣ್ಣು ಸರಿ, ಕಣ್ಣು ಮನಸ್ಸು ಯಾವುದೂ ಸರಿ ಇರಲಿಲ್ಲ. ಇವತ್ತು ನಾವು ಕಣ್ಣು ಮನಸ್ಸು ಸರಿಯಾಗಿದೆ ಅಂದರೆ ನಾವು ಯೇಸು ಸ್ವಾಮಿಯಲ್ಲಿ ಬಂದಾಗಿಂದ ನಾವು ಪರಿಶುದ್ಧವಾಗಿ ಜೀವಿಸ್ತಾ ಇದ್ದೀವಿ. ಅದಕ್ಕೆ ಅದಕ್ಕೂ ಮೊದಲು ನಾವು ಕುಡಿಯೋದು, ಮತ್ತು ಹುಡುಗರ ಜೊತೆ ಸೇರೋದು, ಮತ್ತು ಹುಡುಗರ ಜೊತೆಯಲ್ಲಿ ಸೇರಿಕೊಂಡು ಬೇಡವಾದ ಕೆಟ್ಟ ಕೆಟ್ಟ ಕಾರ್ಯಗಳಲ್ಲಿದ್ದು ಪಾಪ ಮಾಡ್ತಿದ್ದೋ. ಇವು ಪಾಪ ಏನು ಅಂದರೆ ನಮಗೆ ಗೊತ್ತಿರಲಿಲ್ಲ. ಪಾಪನ ಒಳ್ಳೆಯ ಒಂದು ಇದ್ರ ಥರ ನಾವು ಜೀವಿಸಿ ಇದ್ರ ಒಳ್ಳೆಯ ರೀತಿಯ ಪಾಪನೇ ಒಳ್ಳೆಯದು ಅಂದ್ಕೊಂಡು ಪಾಪನ ಒಳ್ಳೆಯ ನಾವು ಅದ್ರ ನಮ್ಮ ತಲೆ ಮೇಲೆ ಕುಂಡಿಸ್ಕೊಂಡು ತಿರುಗ್ತಿದ್ದೋ. ನಾವು ಯೇಸು ಸ್ವಾಮಿ ನಂಬೋಕ್ಕೆ ಮುಂಚೆ ಪಾಪ ಯಾವುದು ಸತ್ಯ ಯಾವುದು ಗೊತ್ತಾಗದೆ ಪಾಪನೇ ಒಳ್ಳೆಯದು ಅಂದ್ಕೊಂಡು ಪಾಪದ ಹಿಂದ್ಗಡೆ ಹೋಯ್ತಿದ್ದೋ. ಆದರೆ ಇವತ್ತು ನಮಗೆ ಪಾಪ ಯಾವುದು, ಮೋಸ ಯಾವುದು, ಸತ್ಯ ಯಾವುದು ಅಂತ ಇವತ್ತು ನಾವು ಕಂಡುಹಿಡಿದು ಇವತ್ತು ನಾವು ಪಾಪದ ಕೆಲಸ ಎಲ್ಲ ಬಿಟ್ಟು ಮಾಡಬಾರ್ದು ಅಂದರೆ ಕುಡಿಯೋದು, ಕೆಟ್ಟ ಚಟ, ಬೇಡವಾದ ಕೆಲಸಗಳು, ಬೇಡವಾದ ಪಾಪಗಳು. ಅಂದರೆ ಪಾಪ ಅಂದರೆ ಎಲ್ಲ ಥರದ ಪಾಪಗಳು ಮಾಡಿದ್ವಿ. ಎಲ್ಲ ಥರದ ಪಾಪ ಮಾಡಿ ಆ ಪಾಪಗಳನ್ನು ನಾವು ಎಳ್ಸೋಕ್ಕಾಗಲ್ಲ. ಆ ಪಾಪಗಳು ಆ ಥರ ಎಲ್ಲ ಪಾಪಗಳು ಮಾಡಿ ನಾವು ನಾವು ಫಸ್ಟು ಕುಡಿಬೇಕಾದ್ರೆ ನಾವು ಕುಡಿಯೋದಕ್ಕೆ ಕಾಸಿಲ್ದ ಹೋದರೆ ನಾವು ನಮ್ಮ ದೇಹದ ಬ್ಲಡ್ ಕೂಡ ನಾವು ಮಾರಿಕೊಂಡು ನಾವು ಕುಡಿದು ಮನೆಯಲ್ಲಿ ಆ ಥರ ಜೀವಿಸಿದ್ದು. ನಮ್ಮ ಕುಟುಂಬಕ್ಕೆ ನಮಗೆ ಅನ್ನ ನೀರಿಲ್ಲ ಅಂದರೂ ನಮಗೆ ಕುಡಿಯೋದಕ್ಕೆ ಬೇಕಾಗಿತ್ತು. ಆ ಕುಡಿಯೋದಕ್ಕೆ ಕಾಸಿಲ್ಲ ಅಂದರೆ, ನಾವು ಕೆಲಸ ಯಾವುದು ಸಿಕ್ಕಿಲ್ಲ ಅಂದರೆ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಒಂದು ಬಾಟ್ಲು ರಕ್ತನ ಕೊಟ್ಟು ನಾವು ಕುಡಿದು ಅದರಲ್ಲಿ ನಾವು ಸುಖ ಪಡ್ತಿದ್ದೋ. ಆವಾಗ ನಮಗೆ ಯಾವುದು ಅಷ್ಟು ನೋವು ಕಾಣಿಸ್ತಾ ಇರಲಿಲ್ಲ. ಆ ಕುಡಿಯೋದೇ ನಮಗೆ ಇಂಪಾರ್ಟೆಂಟು. ನಮ್ಗೆ ಯಾವುದು ಮನೆ, ಹೆಂಡ್ತಿ, ಮಕ್ಕಳು ಅದು ಯಾವುದು ನಮ್ಗೆ ಇಂಪಾರ್ಟೆಂಟ್ ಇರಲಿಲ್ಲ. ನಾವು ಕುಡಿಬೇಕು, ನಾವು ಮಜಾ ಮಾಡಬೇಕು, ನಮ್ಮ ಫ್ರೆಂಡ್ಸ್ ಜೊತೆ ನಾವು ಸುತ್ತಬೇಕು, ಅದೊಂದೇ ನಮ್ಮ ಜೀವಿತ ಆಗಿತ್ತು. ಅದೊಂದೇ ನಮಗೆ ಇಂಪಾರ್ಟೆಂಟ್ ಆಗಿತ್ತು. ಆ ಥರ ಜೀವಿಸಿದವ್ರು ನಾವು.
ಯೇಸು ಸ್ವಾಮಿನ ಕಂಡುಕೊಂಡು ಎಷ್ಟು ವರ್ಷ ಆಗಿದೆ ನಿಮಗೆ ಇವಾಗ?
ಯೇಸು ಸ್ವಾಮಿನ ನಂಬ್ಕೊಂಡೀಗ ಒಂಬತ್ತು ವರ್ಷ ಆಗಿದೆ.
ಓಕೆ, ಒಂಬತ್ತು ವರ್ಷದ ಯೇಸು ಸ್ವಾಮಿ ನಿಮ್ಮ ಜೀವಿತನ ಯಾವ ರೀತಿ ಬದಲಾಯಿಸಿದ್ದಾರೆ ಎಂಬುದಾಗಿ ಹೇಳ್ತೀರಾ?
ನಾವು ಒಂಬತ್ತು ವರ್ಷದಿಂದ ಹೇಗಿದ್ದೀವಿ ಅಂದರೆ ನಮ್ಮ ಜೀವಿತದಲ್ಲಿ ನಾವು ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಸಂತೋಷವಾಗಿದ್ದೀವಿ, ಅಷ್ಟು ನೆಮ್ಮದಿಯಲ್ಲಿದ್ದೀವಿ. ನಾವು ಒಂಬತ್ತು ವರ್ಷದ ಹಿಂದ್ಗಡೆ ಇದ್ದಿದ್ದ ಜೀವಿತಕ್ಕೂ ಈ ಒಂಬತ್ತು ವರ್ಷ ನಾವು ಇರೋ ಜೀವಿತಕ್ಕೂ ತುಂಬ ಗಜ ಗಜಾಂತರ ತುಂಬ ಇದರಲ್ಲಿದ್ದೀವಿ, ತುಂಬ ಸಂತೋಷದಲ್ಲಿದ್ದೀವಿ. ಮತ್ತು ಈ ಸಂತೋಷನ ಎಲ್ರಿಗೂ ಸಿಗಬೇಕು, ಮತ್ತು ಈ ಥರ ಈ ದೇವ್ರನ್ನ ಎಲ್ಲರೂ ಕಟ್ಕೋಬೇಕಂತ ನಮ್ಗೆ ತುಂಬ ಆಸೆ.
ಓಕೆ, ಈಗ ಫಸ್ಟ್ ಅಲ್ಲೇ ಜೀವಿತದಲ್ಲಿ ಪಾಪ ಮಾಡ್ತಾ ಇದ್ರಿ, ಈಗ ಯೇಸು ಸ್ವಾಮಿನ ಕಂಡುಕೊಂಡಿದ್ರ. ಸೊ ಎರಡಕ್ಕೂ ಮಧ್ಯದಲ್ಲಿ ನೀವು ನೋಡೋದಾದರೆ ಸೈತರಿಂದ ಹೋರಾಟಗಳು ಅನ್ನೋದೊಂದು ಇರುತ್ತೆ ಅಲ್ವಾ? ಸೊ ಹೋರಾಟ ಇಲ್ಲದೆ ಒಬ್ಬರು ರಕ್ಷಣೆಗೂ ಬರೋಕ್ಕಾಗಲ್ಲ, ರಕ್ಷಣೆ ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ನಿಮ್ಮ ಹೋರಾಟ ಯಾವ ರೀತಿ ಇತ್ತು? ಸೊ ಕುಟುಂಬದಲ್ಲಾಗಿರ್ಬೋದು, ಆತ್ಮಿಕವಾಗಿರ್ಬೋದು, ಸೊ ಎರಡನ್ನೂ ಹೇಳ್ತೀರಾ?
ನಮ್ಮ ಕುಟುಂಬದಲ್ಲಿ ಹೋರಾಟ ಬಂತು, ಸೈತಾನನ ಹೋರಾಟಗಳು ಇದ್ದು ಎಲ್ರಿಗೂ ಇದ್ದಿದ್ದೆ. ಆದರೆ ನಮ್ಮ ಕುಟುಂಬದಲ್ಲಿ ಹೋರಾಟ ಬಂದಿದ್ದು ಅಂದರೆ ಹಣಕಾಸಲ್ಲಿ ಹೋರಾಟ ಬಂತು. ನಮ್ಮ ಕುಟುಂಬದಲ್ಲಿ ಹಣಕಾಸಿನ ತೊಂದರೆ ತುಂಬ ಬಂದು ನಮಗೆ ಈ ಸಾಲದ ಒತ್ತಡಗಳು ಜಾಸ್ತಿ ಆಯಿತು. ಅಂದರೆ ನಾವು ಮಾಡಬಾರ್ದ ಕಡೆ ಎಲ್ಲ ಸಾಲ ಮಾಡಿ, ಹಾಕ್ ಕೈ ಹಾಕ್ಬಾರ್ದ ಕಡೆ ಎಲ್ಲ ಕೈ ಹಾಕಿ ಸಾಲದಲ್ಲಿ ಸಿಗಾಕ್ಕೊಂಡು ಈ ಒಂಬತ್ತು ವರ್ಷದಲ್ಲಿ ಒಂದು ಎರಡು ಮೂರು ವರ್ಷ ಕಷ್ಟಪಟ್ಬಿಟ್ಟಿದ್ವಿ ಸಾಲದಲ್ಲಿ. ಒಂದು ಮೂವತ್ತೈದು ಲಕ್ಷ ಸಾಲ ಮಾಡಿಕೊಂಡು ಅದರಲ್ಲಿ ಈ ಮೂವತ್ತೈದು ಲಕ್ಷದಲ್ಲಿ ನಾವು ದೇವರಿಗೆ ಒಪ್ಪಿಸ್ಕೊಟ್ಟು ಪ್ರೇಯರ್ ಮಾಡಿ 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 ಈಗ ಮೂವತ್ತು ಲಕ್ಷ ಸಾಲ ತೀರಿಸಿ, ಒಂದು ಎರಡು ವರ್ಷದಲ್ಲಿ ಮೂವತ್ತು ಲಕ್ಷ ಸಾಲ ತೀರಿಸಿ ಈಗ ಒಂದು ನಾಲ್ಕು ಲಕ್ಷದಲ್ಲಿ ಇದ್ದೀವಿ. ಅದು ಮೂವತ್ತು ಲಕ್ಷ ಸಾಲ ಹೇಗಪ್ಪ ಅಂದರೆ ಬರೀ ಬಡ್ಡಿ ಕಟ್ತಿದ್ದು ನಮಗೆ ತುಂಬ ಕಷ್ಟದದು ಬಡ್ಡಿ ಸಾಲ ಅದು. ಆ ಸಾಲಗಳೆಲ್ಲ ತೀರಿಸಿ ದೇವ್ರು ಇವತ್ತು ಬರೀ ಒಂದು ಲಕ್ಷ ಮಾತ್ರ ಬಡ್ಡಿ ಕಟ್ಟಬೇಕು, ಇನ್ನು ಮೂರು ಲಕ್ಷ ಅಸಲು ಕಟ್ಟೋ ಥರ ಮಾಡಿದ್ದಾರೆ. ದೇವರಿಗೆ ತುಂಬ ಮಹಿಮೆ.
ಆಮೇನ್. ಸೊ ಅಂದರೆ ಈಗ ನೀವು ರಕ್ಷಣೆಗೆ ಬಂದ ತಕ್ಷಣ ಅವ್ರು ಸುವಾರ್ತೆ ಸಾರಿದ್ರು, ಸುವಾರ್ತೆ ಸಾರಿದ ತಕ್ಷಣ ಒಪ್ಕೊಬಿಟ್ರ ನೀವು?
ಇಲ್ಲ, ನಮಗೆ ಸುವಾರ್ತೆ ಸಾರಿದ್ರು ಅವರು ಅಂದರೆ ಅವ್ರ ಜೀವಿತದಲ್ಲೂ ಒಂದು ಅದ್ಭುತ ಕಾರ್ಯ ಆಗಿತ್ತು. ಅವ್ರಿಗೆ ಇದು ಎಚ್ ಐ ವಿ ಕಾಯಿಲೆ ಇತ್ತು ಅವ್ರಿಗೆ, ಲೇಡೀಸ್ಗೆ ಎಚ್ ಐ ವಿ ಕಾಯಿಲೆ ಇದ್ದಿದ್ದು ಅವರು ನಮಗೆ ಹೇಳ್ಕೊ ಹೇಳಿದ್ರು. ಅವರು ಒಂದು ನಾಚಿಕೆನೂ ಪಡದೆ, ಅವರು ಏನೂ ಇದು ಮಾಡದೆ ದೇವ್ರಿಗೆ ಮಹಿಮೆ ಆಗಲಿ ಅಂತ ಅವರು ಎಚ್ ಐ ವಿ ಇರೋರು ಲೇಡೀಸ್ ಬಂದು ನಮ್ಗೆ ಈ ಥರ ಕಾಯಿಲೆ ಇತ್ತು, ನಾವು ದೇವ್ರು ನಂಬಿದ ಮೇಲೆ ನಾವು ಈ ಥರ ಬಿಡುಗಡೆ ಆಗಿದೆ, ಈಗ ಚೆಂದಾಗಿದ್ದೀವಿ, ನೀವು ನಂಬ್ಕೊಂಡ್ರೆ ನೀವು ಚೆಂದಾಗಿರ್ತೀರ, ದೇವ್ರು ನಿಮ್ಮನ್ನು ರಕ್ಷಿಸ್ತಾರೆ. ಕುಷ್ಠರೋಗಿನ ವಾಸಿ ಮಾಡಿದರು, ಕಣ್ಣಿಲ್ದ ಕುರುಡನ್ನು ಕಣ್ಣು ಕೊಟ್ಟರು. ಹಾಗೆ ಎಲ್ಲ ಹೇಳಿದಾಗ ನಾವು ಏನಿದು ಈ ಥರ ವಿಚಿತ್ರವಾಗಿದೆಲ್ಲ ಒಂದು ಸರಿ ನೋಡೋದ ಅಂತ ನಾವು ಒಂದು ಅಪನಂಬಿಕೆಯಲ್ಲಿ ಬಂದು. ಆದರೆ ಬೈಬಲ್ ಸತ್ಯವೇದದಲ್ಲಿ ಒಂದು ಕಡೆ ಐತೆ, ನಿನ್ನಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇದ್ದರೆ ನಿನ್ನ ಎಲ್ಲ ಇದನ್ನು ನಾನು ಸರಿಪಡಿಸ್ತೀನಿ ಅಂತ ದೇವರು ಹೇಳಿದ್ದಾರೆ. ಆ ಇದರಲ್ಲಿ ನಾವು ನಂಬುದು.
ಈಗ ನೀವೊಬ್ಬರು ಯೇಸು ಸ್ವಾಮಿ ಅವ್ರು ಸಾಕ್ಷಿ ಹೇಳಿದ್ರು, ಸುವಾರ್ತೆ ಕೇಳಿದ್ರಿ, ರಕ್ಷಣೆಗೆ ಬಂದ್ರಿ. ಸೊ ನಿಮ್ಮ ಕುಟುಂಬ ಯಾವ ರೀತಿ ರಕ್ಷಣೆ ಹೊಂದುತ್ತೆ? ಈಗ ನೋಡೋದಾದ್ರೆ ನಿಮ್ಮ ಇಡೀ ಕುಟುಂಬದ ಚರ್ಚಲ್ಲಿ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ ಒಬ್ಬರು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಒಂದಲ್ಲ ಒಂದು ಕೆಲಸ ಮಾಡ್ಕೊಂಡು ದೇವರಲ್ಲಿದ್ದಾರೆ. ಸೊ ಇಡೀ ಕುಟುಂಬ ಹೆಂಗೆ ರಕ್ಷಣೆಗೆ ಬಂತು?
ಅಂದರೆ ಈ ಯೇಸು ಸ್ವಾಮಿ ವಿಶ್ ಒಂದು ವಿಷಯ ಏನಪ್ಪ ಅಂದರೆ, ಯೇಸು ಸ್ವಾಮಿ ವಿಷಯ ಯಾವುದಕ್ಕೆ ನೀವು ತಗೊಂಡ್ರೂ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಒಬ್ಬರನ್ನೊಬ್ಬರು ಗೌರವಿಸಿರಿ, ಒಬ್ಬರನ್ನೊಬ್ಬರು ಅನುಸರಿಸಿರಿ. ಆ ಒಂದು ವಾಕ್ಯ ಕೇಳುವಾಗ ನಮಗೆ ಈ ಈ ಥರ ಒಂದು ಒಳ್ಳೆಯ ಮಾತುಗಳು ಬೇರೆ ಕಡೆ ಎಲ್ಲೂ ಆಡೋದಕ್ಕಾಗಲ್ಲ. ಈಗ ಹೊರಗಡೆ ಪ್ರಪಂಚದಲ್ಲಿ ನೀವು ನೋಡುವಾಗ ಇದು ನನ್ನ ಮನೆ, ಇದು ನನ್ನ ಪಾತ್ರೆ, ಇದು ನನ್ನ ಬಟ್ಟೆ, ಇದು ನನ್ನ ವಸ್ತು, ಇದು ನನ್ನ ವಸ್ತು ಅಂತಾರೆ. ಇಲ್ಲಿ ದೇವರ ಈ ಯೇಸು ಸ್ವಾಮಿ ಮಕ್ಕಳಲ್ಲಿ ನೀವು ನೋಡುವಾಗ ಪ್ರತಿಯೊಂದು ವಿಷಯದಲ್ಲೂ ಇದು ನಮ್ಮವರು, ಇದು ನಮ್ಮವರು, ಇದು ದೇವರ ಮಕ್ಕಳು, ಇದು ದೇವರ ವಿಶ್ವಾಸಿಗಳು ಅಂತ ಒಳ್ಳೆಯ ಒಂದು ಪ್ರೀತಿ, ಅನ್ಯೋನ್ಯತೆ, ಸಮಾಧಾನ, ತಾಳ್ಮೆ ಇರಿದ್ರೆ ಅದನ್ನು ನಮ್ಮ ಸಭೆ ನ್ಯೂ ಲೈಫ್ ಚರ್ಚಲ್ಲಿ ನೋಡುವಾಗ, ನಮ್ಮ ಸಭೆಯ ಜನರಲ್ಲಿ ನೋಡುವಾಗ, ನಮ್ಮ ಸಭೆಯ ವಿಶ್ವಾಸಿಗಳು ನೋಡುವಾಗ, ಮತ್ತು ಸಭಾಪಾಲಕರು ನೋಡುವಾಗ, ಮತ್ತು ಸತ್ಯವೇದದಲ್ಲಿ ನೋಡುವಾಗ, ಎಲ್ಲ ವಿಷಯದಲ್ಲಿ ಅದು ನೋಡುವಾಗ ನಮ್ಮ ಕುಟುಂಬಕ್ಕೆಲ್ಲ ಇಷ್ಟ ಆಯಿತು. ನಮ್ಮ ಕುಟುಂಬಕ್ಕೆಲ್ಲ ಇಷ್ಟ ಆದ್ರಿಂದ ನಾವೆಲ್ಲರೂ ಜೊತೆಯಲ್ಲಿ ದೇವರನ್ನು ಕಂಡುಕೊಂಡಿದ್ದೀವಿ.
ಓಕೆ, ಸ್ಟಾರ್ಟಿಂಗ್ ಸಭೆಗೆ ಬರ್ಬೇಕಾದ್ರೆ ಒಬ್ಬರೇ ಚರ್ಚ್ಗೆ ಬಂದ್ರ ಇಲ್ಲ ಇಡೀ ಕುಟುಂಬದ ಸಮೇತವಾಗಿ ಚರ್ಚಿಗೆ ಬಂದ್ರ?
ಫಸ್ಟ್ ಬರ್ಬೇಕಾದ್ರೆ ನಾನು ಒಬ್ಬನೇ ಬಂದೆ, ಆಮೇಲೆ ಬರ್ತಾ ಬರ್ತಾ ನನ್ನ ಫ್ಯಾಮಿಲಿ.
ಓಕೆ ಓಕೆ ಸೊ ಬರ್ತಾ ಬರ್ತಾ ಅಂತಂದಮೇಲೆ ಆದರೂ ಕೂಡ ಮನೇಲಿ ಸ್ವಲ್ಪ ಹೋರಾಟ ಇರುತ್ತಲ್ವ, ಜಾತಿ ಬಿಟ್ಟು ಸ್ವಲ್ಪ ಜನ ಏನಂತಾರೆ ಅಂದರೆ ನಾವು ಚರ್ಚ್ಗೆ ಹೋಗ್ತಾ ಇದ್ದೀವಿ ಅಂದರೆ ತುಂಬ ಜನ ಅಂತಾರೆ ಮತಾಂತರ ಮಾಡ್ತಾ ಇದ್ದಾರೆ ಎಂಬುದಾಗಿ ಒಂದು ಹೇಳ್ತಾರೆ. ಇನ್ನೊಂದು ಏನು ಹೇಳ್ತಾರೆ ಅಂದರೆ ನೀವು ಜಾತಿ ಬಿಟ್ಟು ಇನ್ನೊಂದು ಜಾತಿಗೆ ಹೋಗ್ತಾ ಇದ್ದೀರಾ ಎಂಬುದಾಗಿ ಹೇಳ್ತಾರೆ. ಸೊ ಆ ರೀತಿ ನಿಮ್ಮ ಕುಟ್ ಬೇರೆ ಎಷ್ಟೋ ಕುಟುಂಬಗಳಲ್ಲಿ ಒಬ್ಬರು ರಕ್ಷಣೆಗೆ ಬರ್ತಾರೆ, ಇಡೀ ಕುಟುಂಬ ರಕ್ಷಣೆಗೆ ಬರೋದಿಲ್ಲ. ಸೊ ಅವ್ರೇನು ಹೇಳ್ತಾರೆ ಅಂದರೆ, ನೀವು ಜಾತಿ ಬಿಟ್ಟು ಇನ್ನೊಂದು ಜಾತಿಗೆ ಹೋಗ್ತಾ ಇದ್ದೀರಾ, ಸೊ ಈ ರೀತಿ ಎಲ್ಲ ಅಪಮಾನ ಬರುತ್ತೆ. ಸೊ ಈಗ ನಿಮ್ಮ ಕುಟುಂಬದಲ್ಲಿ ಫಸ್ಟ್ ನೀವು ಒಬ್ಬರು ಬಂದ್ರಿ, ಅದಾದ್ಮೇಲೆ ಬರ್ತಿರ್ಬೇಕಾದ್ರೆ ನಿಮ್ಮ ಕುಟುಂಬದಲ್ಲಿ ಸೊ ನಿಮ್ಗೆ ಯಾವ ರೀತಿ ವಿರೋಧಗಳಿತ್ತು?
ಅವೆಲ್ಲ ನಮಗೆಲ್ಲ ಬಂದೈತೆ. ಅವೆಲ್ಲ ನಾವು ಸುಮಾರು ಅದನ್ನು ಇದು ಮಾಡಿದ್ದೀವಿ. ಅವೆಲ್ಲ ಸುಮಾರು ನಮಗೆ ಬಂದೈತೆ. ಅಂದರೆ ಏನಪ್ಪ ಅಂದರೆ, ಅವರು ನಮ್ಮ ಯೇಸು ಸ್ವಾಮಿನ ಜನ, ಕೆಲವು ಜನ ಹೇಳೋದು ಏನಂದರೆ ಯೇಸು ಸ್ವಾಮಿನ ಅವರು ನಮ್ಮ ದೇವರಲ್ಲ, ಅವರು ಹೊರದೇಶ ದೇವರು, ಅದು ಯೇಸು ಸ್ವಾಮಿ ಅಂದರೆ ನಮ್ಮ ಹಿಂದೂ ದೇವರಲ್ಲ, ಅದು ಈಗ ಅದು ಏನದು ಇಂಗ್ಲೀಷ್ ದೇವರದು ಅಂತ ಇದು ಮಾಡ್ತಿದ್ರು. ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಅಷ್ಟು ದೇವ್ರ ಬಗ್ಗೆ ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ನಾವು ಹೋಯ್ತಾ ಹೋಯ್ತಾ ನೋಡುವಾಗ ನಮಗೋಸ್ಕರನೇ ದೇವರು ನಮ್ಮನ್ನು ನಮ್ಮನ್ನು ಬದುಕೋಕ್ಕೋಸ್ಕರ ತನ್ನ ಒಬ್ಬನೇ ಒಬ್ಬನ ಮಗನನ್ನು ಸಿಲುವೆಯಲ್ಲಿ ಇದು ಮಾಡಿದ್ರು ಅಂತ ನಿಜ ಕಂಡು ನಿಜ ಕೇಳುವಾಗ ನಮಗೆ ನಮ್ಮ ಕುಟುಂಬ ಎಲ್ಲ ರಕ್ಷಣೆಗಿದ್ದಾಯ್ತು.
ಓಕೆ, ಇವಾಗ ನಿಮ್ಮ ಕುಟುಂಬ ಬಂದಿದೆ, ಆದರೂ ಕುಟುಂಬ ಬಂದರೂ ಕೂಡ ನಿಮ್ಮ ಸುತ್ತಮುತ್ತ ಇರುವಂಥ ಜನರು ಕೂಡ ಇರ್ತಾರೆ ಅಲ್ವಾ? ಸೊ ಈಗ ಅವರು ರಕ್ಷಣೆಗೆ ಬಂದಿದ್ದಾರಾ? ಸೊ ಬಂದಿದ್ದಾರಾ?
ಕೆಲವು ಜನ ಬರಬೇಕು. ಅದಕ್ಕಾಗಿ ನಮ್ಮ ಇಡೀ ಜೀವನನ ನಮ್ಮ ಇಡೀ ನಮ್ಮ ಜಾತಿ ಜನಕ್ಕಾಗಿ ನಾನು ನನ್ನ ಎಷ್ಟಾಗುತ್ತೆ ಅಷ್ಟು ನಾನು ಬದುಕಿರೋವರೆಗೂ ನಮ್ಮ ಜಾತಿ ಜನ ಎಷ್ಟು ಜನ ಅವರೇ ಅಷ್ಟು ಜನನ ರಕ್ಷಣೆ ತರಬೇಕು, ಸುವಾರ್ತೆ ಸಾರಬೇಕು. ನಾನು ನನ್ನ ಉಸಿರು ಯಾವಾಗ ನಿಲ್ತದೋ ಗೊತ್ತಿಲ್ಲ, ಆ ಕೊನೆಯ ಗಳಿಗೆಲೂ ನಾನು ದೇವ್ರಿಗಾಗಿ ಅದನ್ನು ಹೋರಾಟದಲ್ಲಿ ನಾನು ಇದು ಮಾಡಬೇಕಂತ ಇದ್ದೀನಿ.
ಆಮೇನ್. ಸೊ ಇವಾಗ ನಿಮ್ಮ ಯಾವ ಹೋರಾಟದಲ್ಲಿ ನೀವು ವಾದ ಹೋಗ್ತಾ ಇದ್ದೀರಾ? ಅಂದರೆ ಆತ್ಮಿಕವಾಗಿ ಆಗಿರ್ಬೋದು ಅಥವಾ ಮನೆ ಹತ್ರ ಆಗಿರ್ಬೋದು. ಯಾಕಂದರೆ ಮನೆ ನೀವು ಹೇಳಿದ್ರಿ ಸುತ್ತಮುತ್ತ ಏನೋ ಜನ ರಕ್ಷಣೆಗೆ ಬರಬೇಕು ಅಂತ, ಬಟ್ ಆದರೂ ಕೂಡ ಈಗ ಸಭೆಗೊಬ್ರು ಹೋಗ್ತಾ ಇದ್ದಾರೆ ಅಂದರೆ ಕೂಡ ಅವ್ರನ್ನ ಅವಮಾನ ಮಾಡುವಂಥದ್ದು, ಅವ್ರನ್ನ ದೂಷಣೆ ಮಾಡುವಂಥದ್ದು, ಮನೆ ಹತ್ರ ಈ ಥರ ಕಾರ್ಯಗಳು ನಡೀತಾನೆ ಇರ್ತದೆ. ಸೊ ಅವ್ರ ಯಜಮಾನ್ರು ಅಂತ ಒಬ್ರು ಇರ್ತಾರೆ, ಸೊ ಅವ್ರು ಬಂದು ಇದು ಮಾತಾಡುವಂಥದ್ದು. ಸೊ ಅವ್ರ ಹೋರಾಟಗಳಲ್ಲಿ ಹೆಂಗೆ ಹೋರಾಡ್ತಾ ಇದ್ದೀರಾ?
ಅವರೆಲ್ಲ ಹೋರಾಟ ಎಲ್ಲ ಇದೆ, ಹೋರಾಟ ಎಲ್ಲ ಇದೆ. ಆದರೂ ದೇವರ ಮೇ ದೇವರು ನಮ್ಮನ್ನು ಈಗ ಹೋರಾಟ ಮಾಡಿದವರೆಲ್ಲ ನಮಗೆ ಕಷ್ಟಕ್ಕಾಗಲಿ, ನಮ್ಮ ನೋವಾಗಲಿ, ಸಂಕಷ್ಟಕ್ಕಾಗಲಿ ಯಾರೂ ಬರಲ್ಲ. ಆದರೆ ಕೆಲವ್ರು ಹೇಳ್ತಾರೆ, ನಾನು ನಿನ್ನ ನಾಳೆ ನಾನು ನಿನ್ನ ನಾಳೆ ಬಂದು ಭೇಟಿ ಆಗ್ತೀನಪ್ಪ, ಒಂದು ಅರ್ಧ ಗಂಟೆಲಿ ಸಿಗ್ತೀನಪ್ಪ, ಇನ್ನು ಹತ್ತು ನಿಮಿಷದಲ್ಲಿ ಸಿಗ್ತೀನಿ ಅಂತ, ಅದು ಯಾರೂ ಸಿಕ್ಕಲ್ಲ. ಆದರೆ ನಮ್ಮ ಯೇಸು ಸ್ವಾಮಿ ಒಂದು ಸರಿ ಅವ್ರು ಕಮಿಟ್ ಆದಮೇಲೆ ನಮ್ಮ ಜೀವ ಜೀವ ಮಾನವೆಲ್ಲ ನಮ್ಮ ಜೊತೆಲಿದ್ದು ನಮ್ಮ ನಡೆಸ್ತಾರೆ. ಆ ನಂಬಿಕೆಯಲ್ಲಿ ನಮ್ಗೆ ಎಂಥ ಶೋಧನೆ ಬಂದರು, ಎಂಥ ಯಾರೇ ಬಂದರೂ ನಾವು ಕರ್ತನಾದ ದೇವರನ್ನು ನಾವು ನಮ್ಮದು ನಡಿತೀವಿ.
ಓಕೆ, ನೀವೀಗ ರಕ್ಷಣೆಗೆ ಬಂದು ಒಂಬತ್ತು ವರ್ಷ ಆಗ್ತದೆ. ಯೇಸು ನಮಗೆ ಏನೇನು ಸೇವೆ ಮಾಡ್ತೀನಿ ಅಂತ ನೀವು ಹೇಳಿದ್ರಿ. ಸೊ ಈಗ ಏನೇನು ಸೇವೆ ಮಾಡ್ತಾ ಇದ್ದೀರಾ ಸ್ವಲ್ಪ ಹೇಳ್ತೀರಾ?
ಈ ಸೆ ಸಭೆಗೆ ಬಂದಮೇಲೆ ಒಂಬತ್ತು ವರ್ಷದಿಂದ ನಾವು ಸಭೆಯಲ್ಲಿ ಯಾವ ಯಾವ ಚಿಕ್ಕದು ದೊಡ್ಡದು ಕೆಲಸ ಅಂತ ಯಾವುದೂ ಇಲ್ಲ. ಸಭಾಪಾಲಕರು ಯಾವ ಕೆಲಸ ಹೇಳಿದ್ರು, ಲೀಡರ್ಸ್ಗಳು ಯಾವ ಕೆಲಸ ಹೇಳಿದ್ರು ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಲ್ಲಿ ದೇವರು ವಿಷಯದಲ್ಲಿ ನನಗೆ ಪ್ರೀತಿ ಸಮಾಧಾನದಲ್ಲಿ ನಡೆಸಲಿ ಮತ್ತು ನಡೀತಾ ಇದ್ದೀವಿ. ಅವ್ರಿಗೆ ಯಾವುದು ನೋವಾಗದಂತೆ ದೇವರಿಗೆ ಸಾಕ್ಷಿಯಾಗಿ ಜೀವಿಸ್ತಾ ಇದ್ದೀವಿ.
ಓಕೆ, ಇದು ಈಗ ನಿಮ್ಮ ವೈಯಕ್ತಿಕ ಜೀವಿತಕ್ಕೆ ನಾವು ಬರೋಣ. ಸೊ ಈಗ ನಿಮ್ಮ ವೈಯಕ್ತಿಕ ಜೀವಿತಕ್ಕೆ ಬಂದಾಗ ನಿಮ್ಮ ಪ್ರಾರ್ಥನಾ ಜೀವಿತ ಯಾವ ರೀತಿ ಇದೆ? ಸೊ ದೇವ್ರಿಗೋಸ್ಕರ ದೇವ್ರ ಜೊತೆ ನಿಮಗೂ ಪರ್ಸ್ನಲ್ ಆಗಿರುವಂಥ ಅನ್ಯೂನ್ಯತೆ ಯಾವ ರೀತಿ ಇದೆ ಎಂಬುದಾಗಿ ಹೇಳ್ತೀರಾ?
ನಮ್ಮದು ದೇವ್ರ ಪರಿಶುದ್ಧತೆ ಅಂದರೆ ನಾವು ಈಗ ಮುಂಜಾನೆ ನಾಲ್ಕು ಗಂಟೆಗೆ ಪ್ರೇಯರ್ ಮಾಡ್ತೀವಿ. ಮುಂಜಾನೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿ ನಾಲ್ಕೂವರೆ ಗಂಟೆ ಪರ್ಸ್ನಲ್ ಪ್ರೇಯರ್ ಮಾಡ್ತೀವಿ, ಅರ್ಧ ಗಂಟೆ. ಮತ್ತು ಐದು ಗಂಟೆಯಿಂದ ಆರು ಗಂಟೆ ಗಂಟ ಯೂಟ್ಯೂಬಲ್ಲಿ ಪ್ರೇ ಆನ್ಲೈನ್ ಪ್ರೇಯರ್ ಮಾಡ್ತೀವಿ. ಅದಾದಮೇಲೆ ನೈಟ್ ಎಂಟು ಗಂಟೆಗೆ ಪ್ರೇಯರ್ ಮಾಡ್ತೀವಿ. ಮತ್ತು ಶುಕ್ರವಾರ ಉಪವಾಸ ಪ್ರೇಯರ್ ಮಾಡ್ತೀವಿ. ಆ ಥರ ಪ್ರೇಯರ್ ಜೀವಿತ ಎಲ್ಲ ಚೆನ್ನಾಗಿದೆ,
ಓಕೆ, ದೇವ್ ಪ್ರೇಯರ್ ಜೀವಿತ ಪರ್ಸನಲ್ ಕನೆಕ್ಷನ್ ಅಂತ ದೇವ್ರ ಜೊತೆ ಒಂದು ಇರುತ್ತೆ ಅಲ್ವಾ? ಸೊ ಈಗ ನೀವು ಎಷ್ಟೇ ಪ್ರೇಯರ್ ಮಾಡಿ, ಸೊ ಎಷ್ಟೇ ವಾಕ್ಯ ಓದಿ ಗುಂಪಾಗಿ, ಆದರೂ ಕೂಡ ದೇವ್ರು ಎದುರು ನೋಡುವಂಥದ್ದು ಏನಂದರೆ ಒಂದು ಪರ್ಸನಲ್ ಕನೆಕ್ಷನ್ನ ಎದುರು ನೋಡ್ತಾ ಇರ್ತಾರೆ ಒಂದು ವ್ಯಕ್ತಿ ಜೊತೆ. ಸೊ ಆ ರೀತಿ ಪರ್ಸ್ನಲ್ ಆಗಿ ನೀವು ಒಬ್ಬರೇ ಕೂತ್ಕೊಂಡಾಗ ಸೊ ಆ ದೇವ್ರ ಜೊತೆ ನಿಮಗೂ ಆ ಆ ಸಂಬಂಧ ಯಾವ ರೀತಿ ಇದೆ ಎಂಬುದಾಗಿ
ತುಂಬ ಚೆನ್ನಾಗಿದೆ. ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ, ಸಂತೋಷವಾಗಿದೆ. ಒಂಥರ ಅದು ಖುಷಿ. ಎಲ್ಲೇ ಹೋದರೂ ಒಟ್ನಲ್ಲಿ ಕರ್ತನಾದ ದೇವರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ನಾವೆಲ್ಲೇ ಹೋದರೂ, ಕೆಲಸ ಮಾಡ್ತಿದ್ರು, ಯಾವುದೇ ಒಂದು ವಿಷಯದಲ್ಲಿ ಹೋದರೂ, ಆದರೆ ಒಳ್ಳೆ ಕೆಲಸ ಆಗಿರೋದ್ರಿಂದ ದೇವರು ನಮ್ಗೆ ಯಾವಾಗಲೂ ನಮ್ಮ ಸಂಗಡ ಇದ್ದು ನಡೆಸ್ತಾನಂತ ನಂಬಿಕೆ ಇದೆ.
ಆಮೇಲೆ ಹೇಳಿ, ಸೊ ಈಗ ನೀವು ರಕ್ಷಣೆಗೆ ಬಂದಮೇಲೆ ಸೊ ಯಾವ ಯಾವ ರೀತಿ ಇದೆ ನಿಮ್ಮ ಜೀವಿತ ಅಂತ ಹೇಳ್ತಾ ಇದ್ರಿ. ಸೊ ಈಗ ರಕ್ಷಣೆಗೆ ಬಂದ ತಕ್ಷಣ ನಿಮ್ಮನ್ನೆಲ್ಲರೂ ಸ್ವೀಕಾರ ಮಾಡ್ಕೊಬಿಟ್ರಾ?
ಸ್ವೀಕಾರ ಮಾಡ್ಕೊಂಡಿಲ್ಲ, ಸ್ವಲ್ಪ ಕಷ್ಟಗಳು ಬಂದು, ಕಷ್ಟಗಳು ಶೋಧನೆಗಳು ಬಂದು, ಆದರೆ ಅದನ್ನೆಲ್ಲ ಜಯಿಸೋ ಶಕ್ತಿ ದೇವರು ಕೊಟ್ಟರು.
ಅಂದರೆ ಈಗ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಸೊ ದೇವರಲ್ಲಿ ಬಲವಾಗಿ ನಿಂತ್ಕೊಳ್ಳೋಕೆ ಆಗೋದಿಲ್ಲ. ಈಗ ಹೇಳ್ಬೋದಂದರೆ ಸ್ಟಾರ್ಟಿಂಗ್ ರಕ್ಷಣೆಗೆ ಬರ್ತಾರೆ, ಸ್ವಲ್ಪ ದಿನ ಬಲವಾಗಿರ್ತಾರೆ, ಆಮೇಲೆ ಮತ್ತೆ ಬಿದ್ದೋಗ್ತಾರೆ, ಆಮೇಲೆ ಮತ್ತೆ ಎದ್ದೊಳ್ತಾರೆ. ಸೊ ಆ ರೀತಿಯ ಹೋರಾಟಗಳು. ಸೊ ಯೇಸು ಸ್ವಾಮಿ ನಂಬ್ಕೊಂಡ್ಮೇಲೆ ಯೇಸು ಸ್ವಾಮಿನ ಬೇಡಪ್ಪ, ನಾವು ಬಿಟ್ಟು ಹೊಂಟೋಗ್ಬಿಡೋದಿನ ಹೊಂಟೋಗೋಣ. ಸೊ ಈ ರೀತಿಯಾದಂಥ ಪರಿಸ್ಥಿತಿಗಳು, ಅವಮಾನಗಳು ಸಭೆಯಲ್ಲಿ ನೀವು ಸಂದ ಸಂಧಿಸಿದ್ದೀರಾ?
ಆ ಥರ ಪರಿಸ್ಥಿತಿಗಳು ನಮ್ಮ ಪರ್ಸ್ನಲ್ ಲೈಫಲ್ಲಿ ಬಂದಿದೆ. ಆ ಥರ ಪರಿಸ್ಥಿತಿ ಬಂದಾಗ ನಾವು ಕೆಲವು ನಮ್ಮ ಗೋರ್ಮೆಂಟಿಂದ ಕೊಟ್ಟಿರೋ ಮನೆಗಳಿತ್ತು, ಒಂದೆರಡು ಮನೆ. ಆ ಮನೆಗಳು ಮಾರೋ ಪರಿಸ್ಥಿತಿ ಬಂತು, ಸಾಲದವ್ರು ಕಿತ್ಕೊಳ್ಳೋ ಪರಿಸ್ಥಿತಿ ಬಂತು. ಸಾಲದವ್ರು ಅದನ್ನು ಮನೇನ ಅವ್ರು ಸ ತೆಗೆದುಕೊಬಿಟ್ರು. ಆ ಥರ ನೋವು ಆಗ ಆಯಿತು. ಮತ್ತು ಸಭೆ ಎಲ್ಲ ಬಿಡಬೇಕಾಯ್ತು. ಒಂದೆರಡು ವರ್ಷ ಚರ್ಚ್ಗೆಲ್ಲ ಬರೋಕ್ಕಾಗಿಲ್ಲ, ಶೋಧನೆಗಳು ಶಾ ಜಾಸ್ತಿ ಆಯಿತು. ಆದರೂ ನಾವು ಪ್ರೇಯರ್ ಅಂತೂ ಬಿಟ್ಟಿಲ್ಲ, ಪ್ರೇಯರ್ ಮಾಡ್ತಿದ್ದೋ, ದೇವ್ರ ನಂಬಿಕೆಯಲ್ಲಿ ಇದ್ದೋ. ಆದರೆ ಶೋಧನೆಗಳು ಸ್ವಲ್ಪ ನಾವು ದೇವ್ರು ಜಯಿಸೋದಕ್ಕೆ ಬಲ ಕೊಟ್ಟರು.
ಅಂದರೆ ಎರಡು ವರ್ಷ ನೀವು ದೇವರಿಂದ ದೂರ ಆಗ್ಬಿಟ್ಟಿದ್ರಿ.
ದೇವರಿಂದ ದೂರ ಆಗಿದ್ದೋ, ಆದರೆ ದೇವರ ಪ್ರೀತಿ ನಮ್ಮಲ್ಲಿ ಯಾವಾಗಲೂ ಇತ್ತು.
ಓಕೆ, ಎರಡು ವರ್ಷ ನೀವು ದೂರ ಆದಾಗ ಸೊ ಸೊ ಯಾವ ರೀತಿಯ ಶೋಧನೆಗಳು ನೀವು ಒಳಗಾದ್ರಿ?
ಅಂದರೆ ನಾವು ಅಲವಾಗ ದೇವರು ಬಿಟ್ಟು ಎರಡು ವರ್ಷ ಸಭೆ ಬಿಟ್ಟು ನಾವು ಹೊರಗಡೆ ಹೊಂಟೋಗಿದ್ದೋ. ಅಂದರೆ ಸಾಲದವರು ನಮ್ಮನ್ನು ತೆ ಕರ್ಕೊಂಡೋಗಿದ್ರು. ಸಾಲದವ್ರು ಕರ್ಕೊಂಡೋಗಿ ಅವ್ರು ವ್ಯಾಪಾರಕ್ಕಂತ ಇಡಿಸಿದ್ರು. ಎರಡು ವರ್ಷ ನಾವು ಸಭೆಗೆ ಬಿಟ್ಟು ನಾವು ಹೊರಗಡೆ ಹೋಗಿ ನಾವು ವ್ಯಾಪಾರ ಮಾಡಿ ಅವ್ರ ಸಾಲನ ಕಟ್ಟಬೇಕಾಗಿತ್ತು. ಅದರಿಂದ ಅಲ್ಲಿ ಹೋಗಿ ನಾವು ಸಭೆಗೆ ಬರೋಕ್ಕಾಗಿಲ್ಲ. ಅಲ್ಲೇ ವ್ಯಾಪಾರ ಮಾಡಿ ಅವ್ರ ಸಾಲಗಳನ್ನು ತೀರಿಸಿ ಅಲ್ಲೇ ಇದ್ದು ಸಭೆಗೆ ಬರೋಕ್ಕಾಗಿಲ್ಲ. ಎರಡು ವರ್ಷ ನಾವು ಒಂಬತ್ತು ವರ್ಷದಲ್ಲಿ ಒಂದೆರಡು ವರ್ಷ ನಾವು ಸಭೆಗೆ ಬರದೆ ನಾವು ಅವ್ರ ಹತ್ರ ಇದ್ದು ಅವ್ರ ಸಾಲಗಳನ್ನು ತೀರಿಸಿ ಮತ್ತೆ ದೇವರು ನಮ್ಮನ್ನು ವಾಪಸ್ ಕರ್ಕೊಬಂದಿದ್ದಾರೆ. ದೇವರಿಗೆ ನಾವು ತುಂಬ ಕೃತಜ್ಞತೆ ಹೇಳ್ತೀವಿ.
ಓಕೆ, ಈಗ ಸಭೆಗೆ ಬಂದ ಮೇಲೆ ಸೊ ಸಭೆಯಲ್ಲಿ ನಿಮ್ಗೇನಾದರೂ ಅವಮಾನಗಳು, ಅಪಹಾಸ್ಯಗಳು, ಸೊ ನಿಂದೆಗಳು ಈ ಥರ ಏನಾದ್ರು ನೋಡಿದ್ದೀರಾ?
ಆ ಥರದ್ದು ಏನು ಕಾಣಿಸಿಲ್ಲ. ಆತ ಎಲ್ಲ ಅನ್ಯೋನ್ಯತೆ, ಪ್ರೀತಿ, ಸಮಾಧಾನ ಎಲ್ಲ ಚೆನ್ನಾಗಿದೆ. ಸಭೆಯಲ್ಲಿ ಬರುವಾಗ ಎಲ್ಲ ಥರದ್ದು ಚೆನ್ನಾಗಿದೆ. ಎಲ್ಲರೂ ನಾವು ಸಭೆ ಕಟ್ಟೋ ಕೆಲಸದಲ್ಲಿ, ಸಭೆಯ ವಿಷಯದಲ್ಲಿ, ಸಭೆ ಏನೇ ಒಂದು ವಿಷಯ ಬಂದಾಗ ನಾವೆಲ್ಲರೂ ಒಂದು ಫ್ರೆಂಡ್ಲಿಯಾಗಿ, ಅಣ್ಣ ತಮ್ಮರಾಗಿ, ಅಕ್ಕ ತಂಗರಾಗಿ ನಾವು ತುಂಬ ಪ್ರೀತಿ ಅನ್ಯೋನ್ಯತೆಯಲ್ಲಿ ನಾವೆಲ್ಲರೂ ಸಭೆ ಎಲ್ಲ ಜನ ಎಲ್ಲ ಜನರು ನಾವು ತುಂಬ ಇದ ತುಂಬ ಖುಷಿಯಾಗಿರ್ತೀವಿ.
ಓಕೆ, ಸಭೆ ಕಟ್ಟಬೇಕಾದ್ರೆ ನೀವು ಕೂಡ ಇದ್ರೇನಾ? ಸೊ ಇಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ರಿ ಇಲ್ಲಿ ಸಭೆ ಕಟ್ಟಬೇಕಾದ್ರೆ?
ಇಲ್ಲಿ ನಾನು ಸಭೆ ಕಟ್ಬೇಕಾದ್ರೆ ನಾನು ಗಾರೆ ಕೆಲಸ ಮಾಡ್ತೀನಿ. ಗಾರೆ ಕೆಲಸದ ಮೇಸ್ತ್ರಿ. ಗಾರೆ ಕೆಲಸ ಮೇಸ್ತ್ರಿ ಆದಾಗಿಂದ ನಾನು ಗಾರೆ ಗೋಡೆ ಗಿಲೋ ಮಾಡೋದು, ಗೋಡೆ ಕಟ್ಟೋದು ಅವೆಲ್ಲ ಕೆಲಸ ಮಾಡ್ತಿದ್ದೆ. ಆದ್ದರಿಂದ ನಾನು ತುಂಬ ನಾನು ಕೆಲಸಗಳೆಲ್ಲ ಮಾಡಿ ನನಗೆ ತುಂಬ ಸಂತೋಷ ಆಗಿದೆ.
ಓಕೆ, ಸೇವೆ ಮಾಡಬೇಕಾದ್ರೆ ನೀವು ಒಬ್ಬರೇ ಸೇವೆ ಬಂದರೆ ಇಲ್ಲ ನಿಮ್ಮ ಕುಟುಂಬನೇ ಬಂದು ಇಲ್ಲಿ ಸೇವೆ ಮಾಡ್ತಾ ಇತ್ತಾ?
ನಾವು ಇಡೀ ನಮ್ಮ ಕುಟುಂಬನೇ ಬಂದು ನಾವು ಸಭೆ ಕೆಲಸ ಆಗಲಿ ಮತ್ತು ಸಭೆಯ ಯಾವುದೇ ಒಂದು ವಿಷಯದಲ್ಲಾಗಲಿ ನಾವು ಇಡೀ ಕುಟುಂಬವಾಗಿ ನಾವು ನಡೀತಾ ಇದ್ದೀವಿ.
ಮತ್ತು ಈಗ ನೆಕ್ಸ್ಟ್ ಈಗ ನೀವು ಹೇಳಿದ್ರಿ ಇನ್ನು ಸೇವೆಗಳು ಮಾಡಬೇಕು ಎಂಬುದಾಗಿ ನೀವು ಹೇಳಿದ್ರಿ. ಸೊ ದೇವರು ಮತ್ತೆ ಮಾತಾಡ್ತಾ ಇದ್ದಾರೆ ಯಾವ ಸೇವೆ ಮಾಡಬೇಕು ಎಂಬುದಾಗಿ ಏನಾದರೂ?
ನಮಗೆ ಸುವಾರ್ತೆ ಬಗ್ಗೆ ತುಂಬ ಆಸಕ್ತಿ ಇದೆ.
ಹ್ಞೂ
ಸುವಾರ್ತೆ ಸಾರಬೇಕು. ಯಾರು ಸುವಾರ್ತೆಗೆ ಹೋಯ್ತಾರೆ ಅವ್ರ ಹಿಂಬಲವಾಗಿ ನಾವು ನಿಲ್ಲಬೇಕು. ಮತ್ತು ಸುವಾರ್ತೆ ಸಾರೋರಿಗೆ ಸಪೋರ್ಟಾಗಿ ನಿಲ್ಲಬೇಕು. ಮತ್ತು ಸುವಾರ್ತೆ ಸಾರೋರಿಗೆ ನಾವು ಜೊತೆಯಾಗಿರಬೇಕು. ಮತ್ತು ಯಾರಿಗೆ ದೇವರು ಇನ್ನೂ ದೇವರ ಬೆಳಕು ಕಾಣಿಸಿಲ್ಲ, ಯೇಸು ಸ್ವಾಮಿ ಬೆಳಕಲ್ಲಿಲ್ಲ, ಕತ್ತಲಲ್ಲಿ ಜೀವಿಸ್ತಿದ್ದಾರೆ, ಪಾಪದಲ್ಲಿ ಜೀವಿಸ್ತಿದ್ದಾರೆ, ನಿಜವಾದ ದೇವರು ಅರಿಯದೆ ಬೇಡವಾದ ಕಾರ್ಯಗಳಲ್ಲಿ ಬೇಡವಾದ ಕಾರ್ಯಗಳಲ್ಲಿ ಹೋಗ್ತಿದ್ದಾರೆ, ಅವರ ಮದ್ ಅವ್ರನ್ನ ಸುವಾರ್ತೆ ಸಾರಿ ದೇವರ ಕಡೆ ನಡೆಸಬೇಕು, ದೇವರ ಚಿತ್ತ ಮಾಡಬೇಕಂತ ಆಸೆ.
ಓಕೆ, ಈಗ ನೀವು ಇಡೀ ಕುಟುಂಬ ರಕ್ಷಣೆಗೆ ಬಂದಿದ್ದೀರಾ. ಸೊ ಇಡೀ ಕುಟುಂಬ ರಕ್ಷಣೆಗೆ ಬಂದುಬಿಟ್ಟು ಸೊ ಈಗ ಎಷ್ಟೋ ಜನ ನೀವು ನೋಡೋದಾದರೆ ಕುಟುಂಬದಲ್ಲಿ ಒಬ್ಬರು ಮಾತ್ರ ರಕ್ಷಣೆಗೆ ಬಂದಿರ್ತಾರೆ. ಸೊ ಇನ್ನು ಎಷ್ಟೋ ಜನ ರಕ್ಷಣೆಗೆ ಬಂದಿರೋದಿಲ್ಲ. ಸೊ ಈಗ ಅಂದರೆ ಅಂಥರ ಎಷ್ಟೋ ಕುಟುಂಬಗಳು ಇವತ್ತು ನಮ್ಮ ಸಭೆಯಲ್ಲೇ ಇದೆ. ಸೊ ಆ ಥರ ಕುಟುಂಬಗಳಿಗೆ, ಆ ಥರ ಬರುವಂಥ ವ್ಯಕ್ತಿಗಳಿಗೆ ನೀವೇನಾದ್ರು ಹೇಳಬೇಕಾಗಿದೆಯಾ?
ನಮ್ಮ ಕುಟುಂಬದಲ್ಲಿ ನಮ್ಮ ಮಗ, ನಾದಿನಿ, ಬಾಮೈದ ಮತ್ತು ಹೆಂಡ್ತಿ, ಮಕ್ಕಳು ಅಂದ್ಬಿಟ್ಟು ಸೇರಿ ನಾವು ಒಂದು ಎಂಟು ಜನ ನಮ್ಮ ಫ್ಯಾಮಿಲಿಲಿ ರಕ್ಷಣೆಗೆ ಬಂದಿದ್ದೀವಿ. ಹಾಗೆ ನೋಡುವಾಗ ನಮ್ಮ ಚಿಕ್ಕಪ್ಪನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಅಂತ ಅದು ಅವರೊಂದು ಸ್ವಲ್ಪ ಜನ ರಕ್ಷಣೆಗೆ ಬಂದವರು.
ಇಲ್ಲ, ನೀನು ನಾನು ಕೇಳಿದ್ದೇನೆಂದರೆ ಈಗ ಎಷ್ಟೋ ಜನ ಸಭೆಗೆ ನಿಮ್ಮ ನಿಮ್ಮ ಫ್ಯಾಮ್ಲಿ ಬಿಡಿ, ಈಗ ನಿಮ್ಮ ಇಡೀ ಫ್ಯಾಮ್ಲಿ ರಕ್ಷಣೆಗೆ ಬಂದಿದೆ ಸೊ ಅಲ್ವಾ? ಸೊ ಈಗ ಈಗ ಎಷ್ಟೋ ಜನ ಕುಟುಂಬ ಸಭೆಗೆ ಬರ್ತಾ ಇದೆ, ಆದರೆ ಅವ್ರು ಒಬ್ಬೊಬ್ಬರೇ ಬರ್ತಾ ಇರ್ತಾರೆ, ಇಬ್ಬಿಬ್ಬರೇ ಬರ್ತಾ ಇರ್ತಾರೆ, ಕುಟುಂಬ ರಕ್ಷಣೆಗೆ ಬಂದಿರೋದಿಲ್ಲ. ಸೊ ಈಗ ಅವ್ರ ಮನಸ್ಸಲ್ಲಿ ಇರುತ್ತೆ ಅಲ್ವಾ, ನೋಡಿ ಇಷ್ಟು ಇಷ್ಟು ಕುಟುಂಬವಾಗಿ ಸೇವೆ ಮಾಡ್ತಾ ಇದ್ದಾರೆ, ಕುಟುಂಬವಾಗಿ ಸಭೆಗೆ ಬರ್ತಾ ಇದ್ದಾರೆ, ಸೊ ನಮ್ಮ ಕುಟುಂಬ ಇನ್ನೂ ಯಾರೂ ಬಂದಿಲ್ಲ, ಸೊ ಆ ರೀತಿ ಒಬ್ಬಂಟಿ ಅಂತ ಫೀಲ್ ಮಾಡ್ತಾ ಇರ್ತಾರಲ್ಲ, ಸೊ ಆ ವ್ಯಕ್ತಿಗಳಿಗೆ ಸೊ ನೀವೇನಾದ್ರು ಹೇಳ್ತೀರಾ?
ಆ ವ್ಯಕ್ತಿಗಳಿಗೆ ಹೇಳೋದಾದರೆ ಅವರು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಹೋಗಿ ಬರೋ ಸಭೆಗೆ ಬರೋದ್ರಿಂದ ಅವ್ರ ದೇವರು ಅವ್ರನ್ನ ಆಶೀರ್ವದಿಸ್ತಾರೆ. ಅವರು ಮನೇಲಿ ಹೆಂಡ್ತಿ ಬಂದು ಗಂಡ ಬರ್ದಿರೋದು, ಇಲ್ಲ ಅಣ್ಣ ಬಂದು ತಂಗಿ ಬರ್ದಿರೋದು, ಇಲ್ಲ ತಾಯಿ ಬಂದು ತಂದೆ ಬರ್ದಿರೋದು, ಆ ಥರ ಪರಿಸ್ಥಿತಿಗಳು ಸುಮಾರಿದ್ದಾವೆ. ಆದರೆ ನಾನು ಹೇಳೋದು ನನ್ನ ಇದರಲ್ಲಿ ನನ್ನ ಆಲೋಚನೆ ಪ್ರಕಾರ ಹೇಳುವುದಾದರೆ, ಕರ್ತನಾದ ದೇವ್ರನ್ನ ನೀವು ನಂಬೋದ್ರಿಂದ ನಿಮಗೇನು ನಷ್ಟವಿಲ್ಲ, ದೇವರು ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ನಾನು ಹೇಳ್ತೀನಿ.
ಓಕೆ, ಹಾಂ, ಎಷ್ಟೊತ್ತು ನಿಮ್ಮ ಜೀವಿತದ ಬಗ್ಗೆ ಹೆಂಗಿದ್ರಿ, ಏನೇನು ಮಾಡ್ತೀರ ಅನ್ಸ್ಕೊಂಡ್ರಿ, ಅದೇ ಯಾವ್ದಾದ್ರು ಒಂದು ಅದ್ಭುತ ನೀವು ವಿವರಿಸೋಕ್ಕಾಗುತ್ತಾ? ಅಂದರೆ ಈಗ ಎಷ್ಟು ಜನ ನಾವು ಯೂಟ್ಯೂಬಲ್ಲೆಲ್ಲ ನಾವು ಎಷ್ಟೋ ಜನ ವೀಡಿಯೋಗಳನ್ನ ನೋಡ್ತೀವಿ, ಅಂದರೆ ದೇವರು ಯಾವುದೊಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿದ್ದರು, ಸೊ ಸಾಯುವಂಥ ಒಂದು ಪರಿಸ್ಥಿತಿ ಆಗಿರ್ಬೋದು ಅಥವಾ ಒಂದು ಅಡಿಕ್ಷನ್ ಆಗಿರ್ಬೋದು, ತುಂಬ ಅದು ಅದರಿಂದ ದೇವರನ್ನು ಯಾವ ರೀತಿ ವಿಶೇಷವಾಗಿ ತಂದರು ಅಂತ ನೀಟಾಗಿ ಹೇಳ್ತಾರಲ್ವಾ. ಸೊ ಆ ರೀತಿಯಾದ ಒಂದು ಅದ್ಭುತ ಕಾರ್ಯ ನಿಮ್ಮ ಜೀವಿತದಲ್ಲಿ ಏನಾದ್ರು ಇದೆಯಾ?
ಆ ಥರ ಅದ್ಭುತ ಕಾರ್ಯ ಅಂದರೆ ಏನಪ್ಪ ಅಂದರೆ, ನಮ್ಮ ಜೀವಿತದಲ್ಲಿ ನಾವು ಭಾನುವಾರ ಒಂದು ದಿವಸ ಪ್ರೇಯರ್ಗೆ ಬಂದಿದ್ದೋ. ಆವತ್ತು ಭಾನುವಾರ ಪ್ರೇಯರ್ಗೆ ಬರ್ಬೇಕಾದ್ರೆ ನಮ್ಗೆ ಶನಿವಾರ ತುಂಬ ಗಲಾಟೆ ಆಯಿತು ಮನೇಲಿ. ಸಾಲದವ್ರ ಒತ್ತಡದಿಂದ, ಸಾಲದವ್ರ ಇಕ್ಕಟ್ಟುಗಳಿಂದ ನಮಗೆ ತುಂಬ ಹೊಡೆದಾಟ ಆಯಿತು. ಆವತ್ತು ನಾವು ಮನೆಯಲ್ಲಿ ನಮ್ಮ ಮಿಸ್ಸೆಸ್ ನಾನಿಬ್ಬರು ಕೂತ್ಕೊಂಡು ಮಾತಾಡಿಕೊಂಡು, ನಾವು ಇವತ್ತು ಪ್ರೇಯರ್ಗೆ ಹೋಗ್ಬಿಟ್ಟು ಬರೋದಾ, ಪ್ರೇಯರ್ಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ನಾವು ಊಟದಲ್ಲಿ ವಿಷ ಹಾಕ್ಕೊಂಡು ಎಲ್ಲ ಮಕ್ಕಳು ಸಮೇತ ನಾವೆಲ್ಲ ತಿಂದು ಸತ್ತೋಗ್ಬಿಡೋದಾ, ನಾವು ಬದುಕಿದ್ರೆ ನಮ್ಮ ಕೈಲಿ ಸಾಲ ತೀರ್ಸೋಕ್ಕಾಗಲ್ಲ, ಇದು ಒಂದು ಲಕ್ಷ ಎರಡು ಲಕ್ಷ ಸಾಲ ಅಲ್ಲ, ಇದು ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ ಸಾಲ. ಇವರು ಎಷ್ಟೋ ಸಂಬಳ ತಗೊಳ್ಳೋರು ಐವತ್ತು ಸಾವಿರ ಅರವತ್ತು ಸಾವಿರ ಸಂಬಳ ತಗೊಳ್ಳೋರೆ ಸಾಲ ತೀರ್ಸೋಕ್ಕಾಗಲ್ಲ ಅಂತಂದ್ರೆ ನಾವು ಈ ಸಾಲ ತೀರ್ಸೋಕ್ಕಾಗಲ್ಲ, ನಾವು ಬದುಕಿದ್ರೆ ಇದು ನಮ್ಮಿಂದ ಸಾಧ್ಯವಿಲ್ಲ. ನಾವು ಪ್ರೇಯರ್ಗೆ ಹೋಗೋದಾ, ಪ್ರೇಯರ್ಗೆ ಹೋಗ್ಬಿಟ್ಟು ಏನು ಮಾತಾಡ್ತಾರೆ ದೇವ್ರು ನೋಡಿಕೊಂಡು ಬಂದು ನಮ್ಮ ಮಕ್ಳಿಗೇನು ಹೇಳೋದು ಬೇಡ, ಅನ್ನದಲ್ಲಿ ವಿಷ ಕಳಿಸ್ಬಿಡು, ನಾವೆಲ್ಲ ತಿಂದ್ಬಿಟ್ಟು ನಾವು ಎಂಟು ಜನ ಇದ್ದೀವಿ ನಮ್ಮ ಫ್ಯಾಮಿಲಿ, ಎಂಟು ಜನ ಒಟ್ಟಿಗೆ ಸತ್ತೋಗ್ಬಿಡೋದ, ಯಾರಿಗೂ ತೊಂದರೆ ಆಗೋದು ಬೇಡ. ಯಾಕಂದರೆ ಒಬ್ಬರು ಸತ್ತೋಗಿ ಒಬ್ಬರು ಬದುಕಿದ್ರೆ ಸಾಲದವ್ರು ಅವ್ರನ್ನ ಇಟ್ಕೋತಾರೆ, ಅವ್ರನ್ನ ನಿಂದನೆ ಮಾಡ್ತಾರೆ, ಮತ್ತು ಅವ್ರನ್ನೆಲ್ಲ ಹೋರಾಟಕ್ಕೆ ಇದು ಮಾಡ್ತಾರೆ, ಮತ್ತು ಮಕ್ಕಳು ಅನಾಥರಾಗ್ಬಿಡ್ತಾರೆ, ಮಕ್ಕಳು ಬೀದಿ ಪಾಲಾಗ್ಬಿಡ್ತಾರೆ. ಅದರಿಂದ ನಾವು ಎಂಟಕ್ಕೆ ಎಂಟು ಜನನೂ ವಿಷ ತಗೊಂಡು ಸತ್ತೋಗ್ಬಿಡೋದ ಅಂತ ತೀರ್ಮಾನ ಮಾಡಿಕೊಂಡು ಸಭೆ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ವಿಷ ತಿನ್ನೋದ ಅಂತ, ವಿಷ ಊಟ ವಿಷದ ಊಟ ಮಾಡೋದ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆದರೆ ದೇವರು ಇಲ್ಲಿ ನಾವು ಸಭೆಗೆ ಬಂದು ಪ್ರೇಯರಲ್ಲಿ ಕೂತ್ಕೋಬೇಕಾದ್ರೆ ನಮ್ಮ ಪಾಸ್ಟ್ರ್ ಮೂಲಕ ದೇವರು ಇಲ್ಲಿ ಯಾರು ವಿಷ ಕುಡಿಯೋದಕ್ಕೆ ಸಿದ್ಧರಾಗಿದ್ದೀರಾ, ದಯವಿಟ್ಟು ಎದ್ದು ನಿಂತ್ಕೊಳ್ಳಿ, ದೇವ್ರು ಮಾತಾಡ್ತಿದ್ದಾರೆ, ನೀವು ವಿಷ ಕುಡಿಯೋ ವಿಷ ಕುಡಿಯೋಕೆ ನಿರ್ಧಾರ ಮಾಡ್ಕೊಂಡು ಬಂದಿದ್ದೀರಾ, ಇಲ್ಲಿಂದ ಹೋಗಿ ನೀವು ಮನೇಲಿ ವಿಷ ಕುಡಿದು ಸಾಯ್ತೀರಾ ನೀವು, ನನಗೆ ದೇವ್ರು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರು. ಆವಾಗ ನಾನು ನಮ್ಮ ಮಿಸ್ಸಸ್ಸು ಎದ್ದು ನಿಂತ್ಕೊಂಡು, ನಮ್ಮ ತಪ್ಪಾಯಿತು ಸ್ವಾಮಿ, ಇನ್ನೊಂದು ಸರಿ ಆ ಥರ ಮಾಡಲ್ಲ, ನಾವು ತಪ್ಪು ನಾವು ನಾವು ಮಾಡಿದ ಆಲೋಚನೆ ತಪ್ಪದು, ಅದು ನೀನು ಇದ್ಯಾ ನಮಗೆ ಹೇಗಾದರೂ ಮಾಡಿ ನಮ್ಮ ಸಿ ಸಾಲನ ನಾವು ತೀರಿಸ್ತೀವಿ ಅಂತ ನಾವು ನಂಬಿದ್ದೀವಿ ಅಪ್ಪ ಅಂತ ಹೇಳ್ಬಿಟ್ಟು ಆವತ್ತು ದೊಡ್ಡ ಅದ್ಭುತ ಅದು. ನಾವು ಎಂಟಕ್ಕೆ ಎಂಟು ಜನ ಸಾಯ್ಬ ನಾನು ಮಾಡಿದ ತಪ್ಪಿಗೆ ನನ್ನ ಜೊತೆ ಇನ್ನೂ ಏಳು ಜನ ಸೇವವಾಗಿ ಹೋಗ್ಬೇಕಾಗಿತ್ತು. ಒಂದು ದೊಡ್ಡ ನ್ಯೂಸ್ ಆಗ್ತಿತ್ತು ಅದು. ನಾವು ಎಂಟು ಜನ ಸಾಯೋದು ಸತ್ತರೆ ಅದು ದೇವರು ಆವತ್ತು ತಪ್ಪಿಸಿ ನಮ್ಮನ್ನು ಕಾದು ಕಾಪಾಡಿ ಇದುವರೆಗೂ ಇಲ್ಲಿ ತನಕ ನಮ್ಗೆ ಕೂರಿಸಿದ್ದಾರೆ.
ಆಮೇನ್. ಸೊ ಈಗ ನಿಮ್ಮೆಲ್ಲ ಸಾಲಗಳು ತೀರಿದೆಯಾ?
ಅದೇ ಹೇಳಿದ್ನಲ್ಲ, ಒಂದು ಮೂವತ್ತು ಲಕ್ಷ ಸಾಲ ತೀರಿದೆ. ಆದರೆ ನಾವು ಮೂವತ್ತು ಲಕ್ಷ ಸಾಲಕ್ಕೆ ನಾವು ಬಡ್ಡಿ ಕಟ್ತಿದ್ದೋ, ಅದನ್ನೆಲ್ಲ ತಪ್ಪಿಸಿ ದೇವ್ರೀಗ ಬರೀ ಒಂದು ಲಕ್ಷಕ್ಕೆ ಬಡ್ಡಿ ಕಟ್ಟೋ ಥರ ಮಾಡಿದ್ದಾರೆ. ಮೂವತ್ತು ಲಕ್ಷ ಸಾಲ ತೀರಿಸಿದ್ದಾರೆ, ಮತ್ತು ಒಂದು ಲಕ್ಷ ಬಡ್ಡಿಲಿ ನಾವು ನಿಂತಿದ್ದೀವಿ.
ಆಮೇನ್. ಅಂಕಲ್, ಇವಾಗ ನೀವು ಒಂದು ವಿಷಯ ನಮ್ಮ ಹತ್ರ ಹಂಚ್ಕೊಂಡ್ರಿ, ಏನಂದರೆ ಐವತ್ತರವತ್ತು ಸಾವಿರ ಸಾಲ ತಗೊಳ್ಳೋರು ಕೂಡ ತೀರ್ಸೋಕ್ಕಾಗಲ್ಲ ಅಂತ.
ಸಂಬಳ ತಗೊಂಡು
ಬಟ್ ನೀವೇನು ಕೆಲಸ ಮಾಡ್ತಾ ಇದ್ರಿ? ಸೊ ದೇವರು ಹೆಂಗೆ ಆಶೀರ್ವಾದ ಮಾಡಿದ್ರು, ಸೊ ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ನಾವು ದೇವ್ರಿಗೆ ನಂಬೋಕ್ಕೆ ಮುಂಚೆ ಒಬ್ಬ ಲೇಬರಾಗಿ ನಾನು ಕೆಲಸಕ್ಕೆ ಗಾರೆ ಕೆಲಸಕ್ಕೆ ಹೋಗ್ತಿದ್ದೆ. ಲೇಬರ್ಗೆ ಕೂಲಿ ಆವಾಗ ಐನೂರು ರೂಪಾಯಿ ಸಂಬಳ, ಲೇಬರ್ಗೆ ಐನೂರು ರೂಪಾಯಿ ಕೊಡ್ತಿದ್ರು. ನಮಗೆ ಸಾಲ ಅಷ್ಟಿತ್ತು, ಆದ್ದರಿಂದ ನಮಗೆ ಭಯ ಆಯಿತು. ಈಗ ದೇವರು ನಮ್ಮನ್ನು ಗಾರೆ ಕೆಲ್ಸಕ್ಕೆ ಮೇಸ್ತ್ರಿಯಾಗಿ ಮಾಡವ್ರೆ, ಗಾರೆ ಕೆಲ್ಸಕ್ಕೆ ಮೇಸ್ತ್ರಿ ಆಗಿದ್ದೀವಿ. ಮತ್ತು ನಮಗೆ ಈಗ ಸಂಬಳ ಜಾಸ್ತಿ ಆಗಿದೆ. ದೇವರು ನಮ್ಮನ್ನು ದೇವ್ರು ಚೆನ್ನಾಗಿಟ್ಟಿದ್ದಾರೆ. ದೇವ್ರನ್ನ ನಾವು ತುಂಬ ಇದು ಮಾಡ್ತೀವಿ.
ಓಕೆ, ಹಂಗಂದರೆ ಇನ್ನು ಮುಂದೆ ಯೇಸು ಸ್ವಾಮಿನ ಬಿಟ್ಟು ಬೇರೆ ಎಲ್ಲಿ ಹೋಗಲ್ಲ ಅಂತೀರಾ?
ಯೇಸು ಸ್ವಾಮಿ ಬಿಟ್ಟು ಬೇರೆ ಪ್ರಪಂಚನೇ ನಮಗಿಲ್ಲ. ಯೇಸು ಸ್ವಾಮಿನೇ ನಮ್ಮ ಪ್ರಪಂಚ.
ಆಮೇನ್. ಓಕೆ, ಇನ್ನೂ ಏನಾದ್ರು ಸಾಕ್ಷಿಗಳಿದೆಯಾ ಅಂಕಲ್ ನಿಮ್ಮ ಜೀವಿತದಲ್ಲಿ?
ನಾನು ಎಲ್ಲ ಜನರಿಗೂ ಹೇಳೋದಿಷ್ಟೇ, ಎಷ್ಟೋ ಜನರು ಇವತ್ತು ಹೊರಗಡೆ ಕುಡಿದು ವ್ಯರ್ಥವಾಗಿ ಪಾಪದಲ್ಲಿ ಕೆಟ್ಟ ಕಾರ್ಯದಲ್ಲಿ ಇದು ನನ್ನ ಮನೆ, ಇದು ನನ್ನ ಆಸ್ತಿ, ಇದು ನನ್ನ ಬಂಗಾರ, ನನ್ನ ಬೆಳ್ಳಿ ಅಂತ ಹೋದರೆ ನಿಮ್ಗೇನೂ ಇಲ್ಲ. ನಾವು ಕರ್ತನಾದ ದೇವರನ್ನು ನಂಬ ನಂಬಿಕೊಳ್ಳ್ರಿ. ನಾನು ಹೇಳೋದಿಷ್ಟೇ, ಎಲ್ಲರನ್ನು ದೇವರು ನಂಬಿಕೊಳ್ಳಿ, ಸತ್ಯ ದೇವರು ಇದು. ಈ ದೇವ ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿಸೋಷ್ಟು ಯಾರು ನಿಮ್ಮನ್ನು ಪ್ರೀತಿಸಲ್ಲ. ಇದು ಮಾತ್ರ ನಿಮ್ಗೆ ಹೇಳ್ ಹೇಳ್ತೀನಿ. ಯಾಕಂದ್ರೆ ನನ್ನ ಜೀವಿತದಲ್ಲಿ ಅದ್ಭುತ ಆಗಿದೆ, ನಾಳೆ ನಿಮ್ಮ ಜೀವಿತದಲ್ಲೂ ಅದ್ಭುತ ಆಗಲಿ, ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆ ಬರಲಿ. ಎಲ್ಲರೂ ದೇವರನ್ನು ಕಂಡುಕೊಂಡು ದೇವರ ರಾಜ್ಯದಲ್ಲಿ ದೇವರ ರೀತಿಯಲ್ಲಿ ಜೀವಿಸ್ರಿ ಅಂತ ನನ್ನ ಮಾತುಗಳನ್ನು ದೇವರ ನಾಮಕ್ಕೆ ಸ್ತೋತ್ರ.
ಎಸ್. ಈಗ ನೋಡಿದ್ರಲ್ಲ, ಸೊ ಈಗ ನಮ್ಮ ಸೀನನ ಜೀವಿತದಲ್ಲಿ ಸೊ ದೇವರು ಸೊ ಯಾವ ರೀತಿಯಾಗಿ ಅವ್ರ ರಕ್ಷಣೆ ಹೊಂದಿದ್ರು ಎಂಬುದಾಗಿ, ಸೊ ಯಾವ ರೀತಿ ದೇವರು ಅದ್ಭುತ ಅವ್ರ ಜೀವಿತದಲ್ಲಿ ಅದ್ಭುತ ಮಾಡಿದ್ದಾರೆ ಎಂಬುದಾಗಿ ನಾವು ಎಷ್ಟೋ ವಿಷಯಗಳನ್ನ ನೋಡಿದ್ವಿ. ಸೊ ಈ ರೀತಿ ಬರೀ ಇವರೊಬ್ಬರು ಮಾತ್ರ ಅಲ್ಲ, ಸೊ ನಮ್ಮ ಸಭೆಯಲ್ಲಿ ಇನ್ನೂ ಎಷ್ಟೋ ಜನ ಇದ್ದಾರೆ, ಯೌವನಸ್ಥರಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಸೊ ಅವರೆಲ್ಲ ಯೇಸು ಸ್ವಾಮಿನ ಕಂಡುಕೊಳ್ಳೋಕ್ಕಿಂತ ಮುಂಚಿತವಾಗಿ ಫಸ್ಟ್ ಅವ್ರ ಪಾಪ ಅಂದ್ರೆ ಏನು ಅಂತ ಗೊತ್ತಿತ್ತು. ಸೊ ಈಗ ಲೋಕದಲ್ಲಿರುವಂಥ ಎಷ್ಟೋ ಜನಗಳಿಗೆ ಪಾಪ ಮಾಡ್ತಾ ಇದ್ದೀವಿ ಅನ್ನೋ ಅರಿವು ಕೂಡ ಅವ್ರಿಗೆ ಯಾರು ಇಲ್ಲದವ್ರು ಏನು ಮಾಡ್ತಾ ಇದ್ದಾರೆ, ಲೋಕದಲ್ಲಿ ಸಂತೋಷವಾಗಿ ಅವ್ರು ಜೀವಿಸ್ತಾ ಇದ್ದಾರೆ. ಸೊ ಅದೇ ನಿಜವಾಗ್ಲೂ ಯೇಸು ಸ್ವಾಮಿನ ಕಂಡುಕೊಂಡಾಗ ನಿಜವಾಗ್ಲೂ ನಾವು ಯಾರು ಅನ್ನೋ ಒಂದು ನಮಗೆ ಗೊತ್ತಾಯ್ತದೆ. ಸರ್ ನಾವು ಏನು ಮಾಡ್ತಾ ಇದ್ದೀವಿ, ಏನು ಮಾಡಬೇಕು ಅನ್ನೋದನ್ನು. ಸೊ ಹೇಳೋದೇನೆಂದರೆ, ಇನ್ನೂ ಎಷ್ಟೋ ಜನ ಪಾಪದಲ್ಲಿ ಇನ್ನೂ ಜೀವಿಸ್ತಾ ಇದ್ದೀರಾ. ಸೊ ಅವರೆಲ್ಲರೂ ಕೂಡ ಯೇಸು ಸ್ವಾಮಿನ ಕಂಡುಕೊಳ್ಳಿ. ಸೊ ನೀವು ಮಾಡಿದಂಥ ಪಶ್ಚಾತ್ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟು ಯೇಸು ಸ್ವಾಮಿನ ಸ್ವಂತ ರಕ್ಷಕನಾಗಿ ಸ್ವೀಕರಿಸ್ಕೊಳ್ಳಿ. ಸೊ ಯೇಸು ಸ್ವಾಮಿ ನಿಮ್ಮನ್ನ ಕ್ಷಮಿಸಿ ಮತ್ತು ಆತನ ಆತನ ಮಕ್ಕಳಾಗುವಂಥ ಅಧಿಕಾರ ನಿಮಗೆ ಕೊಟ್ಟು ಆತ ಸೀನಾನ ಜೀವಿತದಲ್ಲಿ ಮಾಡಿದಂಥ ಅದ್ ಅದ್ಭುತಗಳಿಗಿಂತ ಹೆಚ್ಚಾದ ಅದ್ಭುತಗಳು ಯೇಸು ಸ್ವಾಮಿ ನಿಮ್ಮ ಜೀವಿತದಲ್ಲಿ ಕೂಡ ಮಾಡ್ತಾರೆ ಎಂಬುದಾಗಿ ನಮ್ಮ ಸಾಕ್ಷಿಗಳನ್ನ ನಾವು ಮುಗಿಸ್ತೀವಿ. ಅಲ್ಲಿ ನಾವು ಮಾಡಿದಂಥ ಅದ್ಭುತ ಕಾರ್ಯಗಳು, ಸೊ ದೇವರು ಎಷ್ಟು ವಿಶೇಷವಾಗಿ ಅವರನ್ನು ನಡೆಸಿದ್ದಾರೆ ಎಂಬುದಾಗಿ ಎಷ್ಟೋ ವಿಷಯಗಳನ್ನ ನೋಡಿದ್ದೀವಿ. ಸೊ ಅವ್ರ ಸಾಕ್ಷಿನ ಸಂತೋಷವಾಗಿ ನಮ್ಮ ಜೊ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ನಾವು ಕೊನೆಯದಾಗಿ ಅವ್ರಿಗೋಸ್ಕರ ಒಂದು ಚಿಕ್ಕ ಪ್ರಾರ್ಥನೆ ನಾನು ಮಾಡೋಣ.
ಸ್ತೋತ್ರ ಕರ್ತನೆ, ಮಹಾಪರಿಶುದ್ಧನಾದ ತಂದೆಯೇ, ನಿನಗೆ ಸ್ತೋತ್ರ ಸ್ವಾಮಿ.
ಪರಿಶುದ್ಧಾತ್ಮನೇ ಸ್ತೋತ್ರಪ್ಪ, ಯೇಸುವೇ ನಿನಗೆ ಸ್ತೋತ್ರ ಸ್ವಾಮಿ.
ಹೌದು ಕರ್ತನೆ ಸಪ್ಪ, ಈ ಸಮಯದಲ್ಲಿ ಕರ್ತನೆ ಸಪ್ಪ ಸೀನನವರು ಕರ್ತನೆ ಸಪ್ಪ ಅವ್ರ ಜೀವಿತದಲ್ಲಿ ಕರ್ತನೆ ಸಪ್ಪ ನಡೆದಂಥ ಎಲ್ಲ ಘಟನೆಗಳನ್ನು ಕೂಡ ಕರ್ತನೆ ಅವ್ರ ಜೀವಿತದಲ್ಲಿ ಕರ್ತನೆ ಸಪ್ಪ ನೀನು ಮಾಡಿದ ಮೇಲುಗಳನ್ನು ಪರಿಶುದ್ಧ ಆತ್ಮನೇ.
ಹೌದಪ್ಪ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ತೋತ್ರಪ್ಪ,
ಹೌದು ಕರ್ತನೆ ಸಪ್ಪ, ನಿಂದೆಗಳು ಕರ್ತನೆ, ಅವಮಾನಗಳು ಕರ್ತನೆ ಸಪ್ಪ ಅವ್ರ ಜೀವಿತದ ಬಗ್ಗೆ ಕರ್ತನೆ ಸಪ್ಪ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಸ್ವಾಮಿ.
ಹೌದು ಸ್ತೋತ್ರ, ಸ್ತೋತ್ರ, ಸ್ತೋತ್ರಪ್ಪ, ಹೌದು ಸ್ವಾಮಿ,
ಆ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೂ ಕೂಡ ಪರಿಶುದ್ಧ ಆತ್ಮನೇ ಸಪ್ಪ ಅವರನ್ನು ನೀನು ಕೈ ಬಿಡದಂತೆ ಪರಿಶುದ್ಧ ಆತ್ಮನೇ ನಿನ್ನ ಪ್ರೀತಿ ಕರ್ತನೆ ಸಪ್ಪ ಅವ್ರನ್ನ ಸೆಲ್ಕೊಂಡಿದ್ಯಾ ಸ್ವಾಮಿ.
ಹೌದು ಸ್ವಾಮಿ, ಹೌದು ಸ್ತೋತ್ರ, ಸ್ತೋತ್ರ, ಹೌದಪ್ಪ, ಹೌದು ರಾಜ,
ನಿನ್ನ ಪ್ರೀತಿ ಹಗ್ಗದಿಂದ ಕರ್ತನೆ, ಮಮತೆ ಹಗ್ಗದಿಂದ ಕರ್ತನೆ ಸಪ್ಪ ಅವ್ರನ್ನ ಸೆಲ್ಕೊಂಡಿದ್ದಕ್ಕಾಗಿ ನಿನಗೆ ಸ್ತೋತ್ರಪ್ಪ.
ಹೌದು ಸ್ತೋತ್ರ, ಸ್ತೋತ್ರ, ಸ್ತೋತ್ರಪ್ಪ,
ಹೌದು ಕರ್ತನೆ ಸಪ್ಪ, ಕೀಳದವ್ರನ್ನ ಕರ್ತನೆ ಮೇಲಾಗಿ ಮಾಡುವೆ ಎಂಬುದಾಗಿ ಹೇಳಿದ್ಯಪ್ಪ.
ಹೌದು ಹೌದು ರಾಜ,
ಹೌದು ಕರ್ತನೆ ಸಪ್ಪ, ಸೀನನ ಜೀವಿತದಲ್ಲಿ ಕರ್ತನೆ ಸಪ್ಪ ಅಷ್ಟು ಅದ್ಭುತ ಕಾರ್ಯಗಳು, ಅತಿಶಯ ಕಾರ್ಯಗಳು ನೀನು ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಹಿಮೆ.
ಹೌದು ಸ್ವಾಮಿ, ಸ್ತೋತ್ರ,
ಹೌದು ಕರ್ತನೆ, ಅವ್ರು ಇನ್ನೂ ಸೇವೆ ಮಾಡಬೇಕೆಂಬುದಾಗಿ ಸಪ್ಪ ಆಸೆ ಪಡ್ತಾ ಇದ್ದಾರೆ ಸ್ವಾಮಿ.
ಹೌದು ಸ್ವಾಮಿ, ಸ್ತೋತ್ರಪ್ಪ,
ಹೌದು ಕರ್ತನೆ ಸಪ್ಪ, ಮುಂದೆ ಸೇವೆ ಜೀವಿತದಲ್ಲಿ ಕೂಡ ಕರ್ತನೆ ಸಪ್ಪ ಇನ್ನು ಆಶೀರ್ವದಿಸು ಸ್ವಾಮಿ.
ಹೌದು ಸ್ವಾಮಿ, ಆಶೀರ್ವದಿಸು, ಹೌದು ಹೌದಪ್ಪ, ಹೌದು ಸ್ವಾಮಿ, ಹೌದು ಸ್ವಾಮಿ,
ಈಗ ಅವರು ಉಪಯೋಗಿಸಕ್ಕಿದ್ದಕ್ಕಿಂತ ಹೆಚ್ಚಾಗಿ ಪರಿಶುದ್ಧ ಆತ್ಮನೇ ಮುಂದಿನ ದಿನದಲ್ಲಿ ಕರ್ತನೆ ಸಪ್ಪ ವಿಶೇಷವಾಗಿ ಕರ್ತನೆ ಸಪ್ಪ ಅವರನ್ನು ಹೆಚ್ಚಾಗಿ ಉಪಯೋಗಿಸಿ ಅವ್ರನ್ನ ಆಶೀರ್ವದಿಸು ಸ್ವಾಮಿ. ಹೌದು ಕರ್ತನೆ ಸಪ್ಪ, ನಿನಗಾಗಿ ಕರ್ತನೆ ಸಪ್ಪ ಸುವಾರ್ತೆಯನ್ನು ಸಾರಿ ಕರ್ತನೆ ಆತ್ಮಗಳನ್ನು ಕರ್ತನೆ ಗೆಲ್ಲುವಂಥ ಅಭಿಷೇಕವನ್ನು ಕರ್ತನೆ ಸಪ್ಪ ಅವ್ರ ಮೇಲೆ ಕರ್ತನೆ ಇನ್ನು ಸುರಿಸು ಪರಿಶುದ್ಧ ಆತ್ಮನೇ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದಪ್ಪ,
ಅವರನ್ನು ಅವ್ರ ಕುಟುಂಬವನ್ನು ಕರ್ತನೆ ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೇನೆ ಸ್ವಾಮಿ. ಇರುವಂಥ ಸ್ಥಳದಲ್ಲಿ ಕರ್ತನೆ ಸಪ್ಪ ಅವ್ರ ಕುಟುಂಬ ಸಾಕ್ಷಿಯಾಗಿ ಕರ್ತನೆ ಸಪ್ಪ ನಿನಗಾಗಿ ಜೀವಿಸುವಂಥ ಕುಟುಂಬವಾಗಿ ಪರಿಶುದ್ಧ ಆತ್ಮನೇ ನೀನು ಮಾರ್ಪಡಿಸು ಕರ್ತನೆ.
ಹೌದು ಸ್ವಾಮಿ, ಹೌದು ಸ್ವಾಮಿಯಪ್ಪ, ಮಾರ್ಪಡಿಸು ಹೌದು ಸ್ತೋತ್ರ, ಸ್ತೋತ್ರ,
ಇಡೀ ಕುಟುಂಬವನ್ನು ಕರ್ತನೆ ಸಪ್ಪ ಇನ್ನು ಉಪಯೋಗಿಸುವುದಕ್ಕಾಗಿ ಕರ್ತನೆ ನಿನಗೆ ಸ್ತೋತ್ರ ಮಹಿಮೆ. ಅವರ ಇಡೀ ಕುಟುಂಬವನ್ನು ಕರ್ತನೆ, ಅವರ ಮುಂದಿನ ಭವಿಷ್ಯವನ್ನು ಕೂಡ ಕರ್ತನೆ ನಿನ್ನ ಕರದಲ್ಲಿ ಒಪ್ಪಿಸಿ ನನ್ನ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್.
ಹೌದಪ್ಪ, ಆಮೇನ್, ಆಮೇನ್.
ನೋಡಿದ್ರಲ್ಲ, ಸೊ ನಮ್ಮ ಸೀನನ ಅವರ ಜೀವಿತದಲ್ಲಿ ಎಷ್ಟು ಸಾಕ್ಷಿಗಳನ್ನ ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಎಂಬುದಾಗಿ. ಸೊ ಅವ್ರ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದಂಥ ಅದ್ಭುತ ಕಾರ್ಯಗಳೆಲ್ಲ ಕೂಡ ಅವರು ಈ ವಾರ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಇದೇ ರೀತಿ ನಮ್ಮ ಸಭೆಯಲ್ಲಿ ಇನ್ನೂ ಎಷ್ಟೋ ಜನ ಇದ್ದಾರೆ. ಸೊ ನೆಕ್ಸ್ಟ್ ವಾರ ಈ ವಾರ ನಮ್ಮ ಸೀನಿಯರ್ ಬಂದವರು ಸಾಕ್ಷಿಗಳನ್ನ ಹಂಚ್ಕೊಂಡಿದ್ದಾರೆ. ಅದೇ ರೀತಿ ನಾವು ನೆಕ್ಸ್ಟ್ ಭಾನುವಾರ ಬಂದು ಸೊ ಇನ್ನೊಬ್ಬರ ಸ್ನೇಹಿತರ ಸಂಗಡ ನಾವು ಭೇಟಿಯಾಗೋಣ. ಸೊ ಅವರು ಅವ್ರ ಜೀವಿತದಲ್ಲಿ ದೇವರು ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ನಾವು ನಾವು ಧ್ಯಾನ ಮಾಡೋಣ.